ನಾನು ಒಂದು 10 ಬಾರಿ ಅದನ್ನು ಕ್ಲಾರಿಫಿಕೇಶನ್ ಮಾಡಿದ್ದೀನಿ.
ಓಕೆ.
ಹೋಗಲ್ಲ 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 ಅಂತೇಳಿ.
ಹಾಂ ಸರ್. ಈಗ ಜಗದೀಶ್ ಶೆಟ್ಟರ್ ಸಾಹೇಬರು ಹೋಗಿರೋದ್ರಿಂದ ಹೋಗ್ಬೋದೇನೋ, ಈಗ ರಾಮ ಮಂದಿರ ನಿರ್ಮಾಣ ಆದಮೇಲೆ ಮೇ ಬಿ ರಾಮನ ಅಲೆ ಏನಾದ್ರು ಬೀಸಿರ್ಬೋದಾ ಅನ್ನೋ ಥರದಲ್ಲಿ ಚರ್ಚೆಗಳಾಗ್ತಾ ಇದೆ ಸರ್.
ಇನ್ನು ಈ ಮಾಧ್ಯಮದವ್ರಿಗೆ ನನ್ನ ಮೇಲೆ ಅದ್ರ ಯಾವ ಪರಿಣಾಮ ಆಗಲ್ಲ. ರಾಮನ ತಮ್ಮನ ಹೆಸರೇ ನನ್ನ ಮ್ಯಾಗ ಇರೋದ್ರ ಮ್ಯಾಗ ನನಗೇನು ಅದರದ್ದು ಪ್ರಭಾವ ಬೀರಲ್ಲ.
ಓಕೆ ಓಕೆ ಸರ್, ಈಗ ಕೆರಗೋಡಲ್ಲಿ ಎಲ್ಲೋ ಒಂದು ಕಡೆ ಪರ್ಮಿಷನ್ ಎಲ್ಲ ತಗೊಂಡು 15 ವರ್ಷಗಳಿಂದ ಅವರೆಲ್ಲ ಧ್ವಜಾರೋಹಣ ಮಾಡ್ತಾ ಇದ್ರು. ವಿನಾಕಾರಣ ಕಾಂಗ್ರೆಸ್ ಪಕ್ಷ ಎಲ್ಲೋ ಒಂದು ಕಡೆ ಇದನ್ನ ರಾಜಕೀಯಗೊಳಿಸ್ತಾ ಇದೆ ಅನ್ನೋ ಮಾತುಗಳು, ಆರೋಪಗಳು ಎಲ್ಲ ಕೇಳ್ತಾ ಇದೆ. ಎರಡು ಪಕ್ಷಗಳ ಬಗ್ಗೆ ವಿನಾಕಾರಣ ರಾಮನನ್ನ ಮತ್ತು ಹನುಮಂತನನ್ನ ರಾಜಕೀಯಕ್ಕೆ ತರ್ತಾ ಇದ್ದಾರೆ ಅಂತ ಸರಿನಾ ಸರ್?
ಮಾಧ್ಯಮದವರಾಗಿ ನೀವು ಹೇಳೋದಕ್ಕಿಂತಲೂ ನೀನು ಒಬ್ಬ ಆ ಜಿಲ್ಲೆಯ ಪ್ರಜೆಯಾಗಿ ನೀನೇ ಹೇಳ್ಬೇಡಪ್ಪ, ಇದನ್ನು ಯಾರು ರಾಜಕೀಯ ಮಾಡ್ತಾ ಇದ್ದಾರೆ ಅಂತೇಳಿ.
ಹಾಂ ಸರ್. ಹಾಂ ಸರ್. ಈಗ ಕೇವಲ 3 ಜನರಿಗಾಗಿ ಚಲುವರಾಯ ಸ್ವಾಮಿ ಮತ್ತು ಶಾಸಕರ ಸಲುವಾಗಿ ಹಿಂಗೆಲ್ಲ ಆಗ್ತಾ ಇದೆ ಅನ್ನೋ ಮಾತನ್ನು ಕೇಳಿ ಬರ್ತಾ ಇದೆ ಸರ್.
ಅದು ಏನಕ್ಕೆ ಕೇಳಿ, ನೀನು ಒಬ್ಬ ಮಂಡ್ಯ ಜಿಲ್ಲೆಯ ಒಬ್ಬ ಪ್ರಜೆಯಾಗಿ ನೀನೊಂದು ಶಾಂತ ಚಿತ್ತದಿಂದ ಹೇಳ್ಕೊಂಡು ನೀನು ಅದಕ್ಕೆ ಏನು ಇದನ್ನು ಪ್ರಸಾರ ಮಾಡಬೇಕು ಅನ್ನೋದು ಮಾಡಿ.
ಹಾಂ ಸರ್. ಓಕೆ
ರಾಜಕೀಯ ಬಿಟ್ಟರೆ ಇನ್ನೇನಿದೆ ಅದರಲ್ಲಿ?
ಓಕೆ.
ಇಂಥ ಸುಲ್ಲಕ ವಿಷಯಗಳನ್ನು ತಗೊಂಡು ಯಾರಿಗೆ ಹೊಟ್ಟಿಗೂ ಹಾಕೋದಿಲ್ಲ, ಯಾರಿಗೆ ನೆತ್ತಿಗೆ ಎಣ್ಣೆ ಹಾಕಲ್ಲ, ಇಂಥವೆಲ್ಲ ವಿಷಯಗಳು ತಗೊಂಡು ಏನು ಎಂತೆಂಥ ಸಬ್ಜೆಕ್ಟ್ಗಳು ಮಾಡಬೇಕಾಗಿದ್ದದ ರೀ. ಬರಗಾಲ ಇದೆ, ಮಳೆಗಾಲ ಇಲ್ಲ, ಜನರು ಸಾಕಷ್ಟು ವಿಷಯಗಳಿದಾವೆ, ಅದ್ರ ಬಗ್ಗೆ ಹೆಚ್ಚು ಗಮನ ಹರಿಸೋದು ಬಿಟ್ಟು ನೀವು ಹನುಮಂತನ ಜೆಂಡ, ರಾಮನ ಜೆಂಡ ಇರಲಿ, ಬಟ್ ಈ ಸಂದರ್ಭ ಯಾವುದಿದು, ಎಂಥದ್ರಲ್ಲಿ ರಾಜಕಾರಣ ಮಾಡಬೇಕು?
ಹಾಂ ಸರ್. ಸರ್, ಬಜೆಟ್ ಮೇಲೆ
10 ವರ್ಷದಲ್ಲಿ ನಿರೀಕ್ಷೆ ಯಶಸ್ವಿಯಾಗಿಲ್ಲ, ನಮ್ಮ ನಂಬಿಕೆ ಕಳ್ಕೊಂಡಿರೋದು, ಇನ್ನೇನು ನಿರೀಕ್ಷೆ ಇರುತ್ತೆ ಕೊನೆಯದು?
ಓಕೆ.
ಇದೊಂದು ಪೊಲಿಟಿಕಲ್ ಬಜೆಟ್ ಇರುತ್ತೆ, ಚುನಾವಣಾ ಬಜೆಟ್ ಇರುತ್ತೆ.
ಚುನಾವಣೆ. ಹಾಂ ಸರ್.
10 ವರ್ಷದಾಗೂ ಏನೂ ಮಾಡಿಲ್ಲಲ್ಲ, ಆಗಿರೋದೇ ಕೊಟ್ಟಿಲ್ಲಲ್ಲ.
ಹಾಂ ಸರ್. ಹೌದು ಸರ್.
ಭದ್ರಾಗ ಎಷ್ಟು ಕೊಟ್ಟಿದ್ದು? 5,500 ಕೋಟಿ ಕೊಟ್ರಲ್ಲ, ಬಂತ? ಹೇಳ್ಬೇಕಲ್ಲಲ್ರಿ ನೀವು ಮೀಡಿಯಾದವರು,
ಹಾಂ ಸರ್. ಹಾಂ ಸರ್.
ಇದನ್ನೆಲ್ಲ ಕೇಳಬೇಕಲ್ಲ. ಭದ್ರಾಕ್ 5,500 ಕೋಟಿ ಲಾಸ್ಟ್ ಬಜೆಟ್ದಲ್ಲಿ ಕೊಟ್ಟಿದ್ರಲ್ಲ, ಬಂತ ದುಡ್ಡು?
ಹಾಂ ಸರ್. ಹೌದು ಸರ್, ಬಂದಿದೆ.
ಮತ್ತು ಹೊಸದ್ ನಿರೀಕ್ಷೆ ಏನು ಮಾಡ್ತೀರಿ?
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.